ಧರ್ಮಸ್ಥಳದಲ್ಲಿ ನಿಗೂಢ ಸಾವಿನ ರಹಸ್ಯವನ್ನ ಭೇದಿಸ್ತಾ ಇರುವಂತ ಎಸ್ಐಟಿ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಇದೆ. ಹಾಗಾದ್ರೆ ಆಪರೇಷನ್ ಅಸ್ಥಿಗೆ ಇವತ್ತೇ ಕ್ಲೈಮ್ಯಾಕ್ಸ್ ಸಿಗುತ್ತಾ? ಆ ಸ್ಥಳದಲ್ಲಿ ಸಿಕ್ಕೇಬಿಡುತ್ತಾ ಅಸ್ಥಿಪಂಜರ? ಹಾಗಾದ್ರೆ ಎಸ್ಐಟಿಯ ಮುಂದಿನ ನಡೆ ಏನು? ಕ್ಷಣ ಕ್ಷಣಕ್ಕೂ ಕುತೂಹಲ ಕೆರಳಿಸ್ತಾ ಇದೆ ಎಸ್ಐಟಿ ನಡೆ. ಈಗಾಗಲೇ 12 ಸ್ಪಾಟ್ ಅನ್ನು ಅಗೆದಿರುವಂತ ಎಸ್ಐಟಿ 6ನೇ ಸ್ಥಳದಲ್ಲಿ ಮಾತ್ರ 25 ಮೂಳೆಗಳು ಪತ್ತೆಯಾಗಿದೆ. ಇದೀಗ 11ನೇ ಸ್ಥಳದ ಬಳಿ ಕೂಡ ಒಂದು ಅಸ್ಥಿ ಪತ್ತೆಯಾಗಿದ್ದು, ಅದರ ಪಕ್ಕದಲ್ಲೇ ಮತ್ತೊಂದು ಸ್ಪಾಟ್ ಅನ್ನ ಗುರುತಿಸಿರೋದು ಎಸ್ಐಟಿ. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಆಪರೇಷನ್ ಅಸ್ಥಿ ನಡೀತಾ ಇದ್ದು, 11ನೇ ಪಾಯಿಂಟ್ನ ಪಕ್ಕದಲ್ಲಿ 11A ಅಂತ ಸ್ಥಳ ಗುರುತು ಮಾಡಲಾಗಿದೆ. ಹೊಸ ಜಾಗವನ್ನ ಎಸ್ಐಟಿ ಅಧಿಕಾರಿಗಳು 11A ಅಂತ ಗುರುತಿಸಿರೋದು. ಈಗಾಗಲೇ ಆ ಸ್ಪಾಟ್ ನಲ್ಲಿ ಶೋಧ ಕಾರ್ಯವನ್ನ ಆರಂಭಿಸಿದೆ ಎಸ್ಐಟಿ. ಬಂಗ್ಲಗುಡ್ಡ ಕಾಡಿನ ನಡುಭಾಗದಲ್ಲಿಯೇ ಇದೆ ಸ್ಪಾಟ್. ಅನಾಮಿಕ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಎಸ್ಐಟಿ ಅಸ್ಥಿ ಶೋಧ ಮಾಡ್ತಾ ಇರೋದು. ಎಸ್ಐಟಿ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. 13ನೇ ಸ್ಪಾಟ್ ನಲ್ಲಿ ಇವತ್ತು ಶೋಧ ಕಾರ್ಯ ಮಾಡಲಾಗುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ 13ನೇ ಸ್ಪಾಟ್ ಅನ್ನ ಬಿಟ್ಟು ಬಂಗ್ಲಗುಡ್ಡದಲ್ಲಿ ಶವದ ಅಸ್ಥಿ ಸಿಕ್ಕಿದ್ದಂತ ಸ್ಥಳದಲ್ಲಿ ಇದೀಗ ಶೋಧ ಕಾರ್ಯ ಮಾಡ್ತಾ ಇರೋದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್ ರಾಜ್, ಇದೀಗ ಎಸ್ಐಟಿ 11A ಅಂತ ಬಂಗ್ಲಗುಡ್ಡದ 11ನೇ ಜಾಗದ ಪಕ್ಕದಲ್ಲಿದ್ದಂತ ಜಾಗದಲ್ಲಿ ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂತದ್ದು. ಈಗಾಗಲೇ ಶೋಧ ಪ್ರಾರಂಭವಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಯಾವ ರೀತಿ ನಡೀತಾ ಇದೆ ಕಾರ್ಯಾಚರಣೆ?
ನಯನ, ಹೌದು, ಈಗಾಗಲೇ SIT team ಅವತ್ತು 13ನೇ ಜಾಗದಲ್ಲಿ ಶೋಧ ಕಾರ್ಯ ನಡೆಸುತ್ತೆ ಅನ್ನುವಂಥ ನಿರೀಕ್ಷೆಗಳಿತ್ತು. ಆದರೆ ಆ ನಿರೀಕ್ಷೆಗಳ ರೀತಿಯಲ್ಲಿ ಆಗಲಿಲ್ಲ. ಒಂದು ಅನಿರೀಕ್ಷಿತವಾದ ಟರ್ನನ್ನು ಪಡ್ಕೊಂಡಿದ್ದಾರೆ. ಮತ್ತೆ ನಿನ್ನೆ ಮುಗಿದಂಥ ಜಾಗಗಳೇನಿದೆ, ಬಂಗ್ಲೆಗುಡ್ಡೆಯ ಅರಣ್ಯ ವ್ಯಾಪ್ತಿ ಏನಿದೆ, ಆ ಅರಣ್ಯ ಪ್ರದೇಶದ ಸುಮಾರು 130 ಮೀಟರ್ನ ಒಳಭಾಗಕ್ಕೆ, ಅಂದರೆ ನಮ್ಮ ರೋಡ್ ಲೈನ್ ಏನಿದೆ ಆ ರೋಡ್ ರೇಂಜಿನ ಒಳಭಾಗಕ್ಕೆ ಅವರು ಹೋಗಿರುವಂಥದ್ದು. ಸದ್ಯಕ್ಕೆ ಅವರು ಯಾರಿಗೂ ಕೂಡ ಕಾಣುವಂಥ ಜಾಗಗಳಲ್ಲ, ಅದು ಅರಣ್ಯ ಪ್ರದೇಶದ ಜಾಗ. ಕಾಡಿನಲ್ಲಿ ನಿಂತರೂ ಕೂಡ ಕ್ಯಾಮರಾಕ್ಕೂ ಕೂಡ ವಿಸಿಬಲ್ ಆಗದ ಜಾಗಗಳದು. ಮೊನ್ನೆ ಯಾವಾಗ 10ರ ನಂತರ 11ಕ್ಕೆ ಅವರು ಎಂಟ್ರಿ ಆಗುವ ಸಂದರ್ಭಗಳಲ್ಲಿ ಇದೇ ರೀತಿಯಾದಂಥ ಒಂದು ಅನಿರೀಕ್ಷಿತವಾದ ಟರ್ನ್ ಅನ್ನು ಪಡೆದು ಅವರು ಒಳಭಾಗಕ್ಕೆ ಹೋಗಿದ್ರು. ಆ ಒಂದು ಜಾಗದಲ್ಲಿ ಅವರಿಗೆ ಒಂದು ಮಾನವ ದೇಹದ ಅಸ್ಥಿಪಂಜರ ಮತ್ತು ಅದರ ಒಂದಷ್ಟು ಕುರುಹುಗಳು ಪತ್ತೆಯಾಗಿತ್ತು. ಅದನ್ನು ತೆಗೆದುಕೊಂಡು ಬಂದಿದ್ರು. ಹಾಗಾಗಿ ನಿನ್ನೆ ಮತ್ತೆ ಅದೇ ಜಾಗದಲ್ಲಿ ಈ ರೀತಿಯ ಅನ್ವೇಷಣೆಗಳಾಗುತ್ತೆ ಅನ್ನುವಂಥದ್ದನ್ನು ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಆ ನಿರೀಕ್ಷೆ ಹುಸಿಯಾಗಿತ್ತು. ನಿನ್ನೆ ಅವರು ಮತ್ತೆ ಪಾಯಿಂಟ್ ನಂಬರ್ 12 ಮತ್ತು 11 ಮತ್ತು 12ಗೆ ಉತ್ಖನನ ಪ್ರಕ್ರಿಯೆಗಳನ್ನು ನಡೆಸಿದ್ರು. ಆದರೆ ಈಗ ಮತ್ತೆ ಅದೇ ಜಾಗಕ್ಕೆ ಎಂಟ್ರಿ ಆಗಿದ್ದಾರೆ, ಅದೇ ಅರಣ್ಯ ವ್ಯಾಪ್ತಿಗೆ ಎಂಟ್ರಿ ಆಗಿದ್ದಾರೆ. ಲೆಕ್ಕಾಚಾರದ ಪ್ರಕಾರ ಮತ್ತು ಅವರು ಗುರುತು ಮಾಡಿದ ಜಾಗದ ಪ್ರಕಾರ ನೋಡೋದಾದ್ರೆ ಆ ಒಂದು ಬಂಗ್ಲೆಗುಡ್ಡೆಯ ಅರಣ್ಯ ವ್ಯಾಪ್ತಿಯಲ್ಲಿ ಅವರ ಕಾರ್ಯಾಚರಣೆಗಳು ನಿನ್ನೆಗೆ ಅಂತ್ಯವಾಗಿತ್ತು. ಇವತ್ತು 13ನೇ ಜಾಗಕ್ಕೆ ಹೋಗಬೇಕಾಗಿತ್ತು. ಆದರೆ ಮತ್ತೆ ಅವರು ಆ ಜಾಗಕ್ಕೆ ಹೋಗಿದ್ದಾರೆ. ಆ ಜಾಗವನ್ನ 11ನೇ ಜಾಗದ 100 ಮೀಟರ್ನ ಒಳಭಾಗದಲ್ಲಿರುವಂಥ ಕಾರಣಕ್ಕಾಗಿ 11(1)(a) ಅಡಿಯಲ್ಲಿ ಅದನ್ನ ಅಂದರೆ ಅಧಿಕೃತವಾಗಿ ಕಾನೂನಾತ್ಮಕವಾಗಿ ಅದನ್ನು ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ಅದನ್ನು ಗುರುತಿಸಿದ ಜಾಗ ಅನ್ನುವಂತಹ ಮಾದರಿಯಲ್ಲಿ ಅಧಿಕೃತ ಮಹಜರು ಪ್ರಕ್ರಿಯೆಗಳನ್ನು ನಡೆಸಿ AC ಅವರ ಸಮ್ಮುಖದಲ್ಲಿ ಅಲ್ಲಿ ಅಗೆಯುವ ಪ್ರಕ್ರಿಯೆಗಳಿಗೆ ಈಗ ಚಾಲನೆಯನ್ನು ಅಂದರೆ ಅಲ್ಲಿ ಹುಡುಕಾಟದ ಪ್ರಕ್ರಿಯೆಗಳಿಗೆ ಚಾಲನೆಯನ್ನು ಕೊಡಲಾಗಿದೆ. ಯಾಕಂದರೆ ಅಲ್ಲಿ ಅಗೆಯುವಂಥದ್ದು ಮತ್ತೆ ಆರಂಭದಲ್ಲಿ ಅದನ್ನು ಹುಡುಕಾಟ ಮಾಡಬೇಕು. ಯಾಕಂದರೆ ಬೇರೆ ಜಾಗಗಳ ರೀತಿಯಲ್ಲಿ ಅಲ್ಲ, ಬೇರೆ ಜಾಗಗಳನ್ನು ಆರಂಭದಲ್ಲಿ ಅವರು ನೋಟಿಫಿಕೇಶನ್ ಮಾಡಿದ್ರು. ನೋಟಿಫೈ ಮಾಡಿದ ಬಳಿಕ ಅಲ್ಲಿ ಒಂದಷ್ಟು ಗುರುತು ಮಾಡುವ ಪ್ರಕ್ರಿಯೆಗಳನ್ನು ಅಧಿಕೃತ ಮಹಜರು ಪ್ರಕ್ರಿಯೆಯ ರೀತಿಯಲ್ಲಿ SIT ತನಿಖಾಧಿಕಾರಿಗಳು ನಡೆಸಿದ್ರು. ಆದರೆ ಈಗ ಒಳಭಾಗಕ್ಕೆ ಹೋದಂಥ ಜಾಗಗಳಲ್ಲಿ ಯಾವುದೂ ಕೂಡ ಅವರು ಗುರುತು ಮಾಡಿದ ಜಾಗಗಳಲ್ಲ. ಇದು ಬಹಳ ಗಮನಿಸಬೇಕಾದಂಥ ಅಂಶ. ಹಾಗಾಗಿ ಹೋಗುತ್ತಾ ಇರುವಂಥ ಸಂದರ್ಭಗಳಲ್ಲಿ ದೂರುದಾರ ಅನಾಮಿಕ ಏನಿದ್ದಾನೆ ಆತ ತೋರಿಸುವ ಜಾಗಗಳನ್ನು ಬಹಳ ಕ್ಲಿಯರ್ ಆಗಿ ಅವರಿಗೆ ಅನಿಸಿದಂಥ ಸಂದರ್ಭಗಳಲ್ಲಿ ಒಬ್ಬ ತನಿಖಾಧಿಕಾರಿ ತನ್ನ ವಿವೇಚನೆಗೆ ಬಿಟ್ಟಂತೆ ಆತ ತೋರಿಸಿದ ಜಾಗಗಳನ್ನು ನೋಟಿಫೈ ಮಾಡ್ತಾರೆ. ನೋಟಿಫೈ ಮಾಡಿದ ನಂತರ ಅದನ್ನು ಅಗೆಯಬೇಕೋ ಬೇಡವೋ ಅನ್ನುವಂಥದ್ದನ್ನು ಅವರ ಜೊತೆಗಿರುವಂತಹ AC ದರ್ಜೆಯ ಅಧಿಕಾರಿ, AC ದರ್ಜೆಯ ಮ್ಯಾಜಿಸ್ಟ್ರೇಟ್ ಅಧಿಕಾರಿ ಸ್ಟೆಲ್ಲಾ ವರ್ಗೀಸ್ ಅವರು ಡಿಸಿಷನ್ ತೆಗೆದುಕೊಳ್ತಾರೆ. ಹಾಗಾಗಿ ಇವತ್ತು ಒಳಭಾಗದಲ್ಲಿ ಅಂಥದ್ದು ಜಾಗವನ್ನು ಆತ ಗುರುತಿಸಿದರೆ ಈಗ ಮತ್ತೆ ಆ ಜಾಗದಲ್ಲಿ ಉತ್ಖನನದ ಪ್ರಕ್ರಿಯೆಗಳ ಆರಂಭ ಆಗಬಹುದು. ಇದು ಒಂದು ಪಾರ್ಟ್. ಆದರೆ ಎರಡನೆಯದಾಗಿ ಮೊನ್ನೆ ಬಹಳ ಗೊಂದಲ ಮತ್ತು ಇವತ್ತಿಗೂ ಕೂಡ ಅದೇ ಗೊಂದಲ ಉಳಿದಿರುವಂಥದ್ದು. ಮೊನ್ನೆ 10ನೇ ಜಾಗದಿಂದ ತೆಗೆದುಕೊಂಡಂತಹ ಟರ್ನ್ ಏನಿದೆ, ಆಗ ಅವರಿಗೆ ಸಿಕ್ಕಂಥ ಅಸ್ಥಿಪಂಜರಗಳೇನಿದೆ, ಆ ಅಸ್ಥಿಪಂಜರಗಳು ಅಂದರೆ ಆ ಉತ್ಖನನ ಮಾಡಿ ತೆಗೆದದ್ದ ಅಥವಾ ಬೇರೆಯದ್ದೇ ಅನ್ನುವಂಥ ಚರ್ಚೆಗಳು ಈಗಲೂ ಕೂಡ ಪ್ರಸ್ತುತ ಪಬ್ಲಿಕ್ ಡೊಮೈನ್ನಲ್ಲಿದೆ. ಅದರ ಜೊತೆಗೆ ಆ ಒಂದು ಚರ್ಚೆಗಳ ಆಚೆಗೆ ಇವತ್ತು ಅಲ್ಲಿ ಸಿಗುವಂಥ ಅಸ್ಥಿಪಂಜರಗಳ ಬಗ್ಗೆ ಕೂಡ SIT clarity ಕೊಡಬೇಕು. ಅಂದರೆ ಯಾವುದಾದ್ರೂ ಸಿಕ್ಕಿದರೆ ಆ ರೀತಿಯಾದಂಥ ಚರ್ಚೆಗಳು ಉಟ್ಕೊಳ್ಬೋದು. ಹಾಗಾಗಿ ಈಗ ಈವರೆಗೆ ಅಲ್ಲಿ ಉತ್ಖನನ ಪ್ರಕ್ರಿಯೆಗಳಂತೂ ಆರಂಭ ಆಗಿಲ್ಲ, ಹುಡುಕಾಟದ ಪ್ರಕ್ರಿಯೆಗಳಲ್ಲೇ ಅವರು ಇದ್ದಾರೆ. ಹಾಗಾಗಿ ಆ ಸಿಕ್ಕ ತಕ್ಷಣಕ್ಕೆ ಅದರ ಮಾಹಿತಿಗಳು ಏನು ಅನ್ನುವಂಥದ್ದು ಗೊತ್ತಾಗ್ಬೋದು. ಯಾಕಂದರೆ ದಟ್ಟಕಾಡು ಬಂಗ್ಲೆಗುಡ್ಡೆ ಅನ್ನುವಂತಹ ಈ ಒಂದು ಜಾಗದ ರಹಸ್ಯ ವಿಚಾರಗಳೇ ಬಹಳ ವಿಭಿನ್ನವಾಗಿದೆ. ಯಾಕಂದರೆ ನಮಗೆ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಸರಿಯಾಗಿ ನಮ್ಮ ಬಲಭಾಗದ, ನಮ್ಮ ಎಡಭಾಗದಲ್ಲಿ ಆ ಒಂದು ಜಾಗ ಇರುವಂಥದ್ದು ದಟ್ಟಾರಣ್ಯ ರಿಸರ್ವ್ ಫಾರೆಸ್ಟಿನ ವ್ಯಾಪ್ತಿಗೆ ಸೇರುತ್ತೆ. ಸ್ವಲ್ಪ ಅಕ್ಕಪಕ್ಕದ ಜಾಗಗಳು ಕಂದಾಯ ಭೂಮಿ ಕೂಡ ಆಗಿರಬಹುದು. ಅದರ ಜೊತೆಗೆ ಈ ಒಂದು ಜಾಗಕ್ಕೆ ಯಾವ ಹಿನ್ನೆಲೆ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸ್ತಾ ಹೋದರೆ, ಬಂಗ್ಲೆಗುಡ್ಡೆ ಅನ್ನುವಂಥದ್ದು ಬ್ರಿಟಿಷರ ಕಾಲದಲ್ಲಿ ಇಲ್ಲಿ ಒಂದು ದೊಡ್ಡ ಬಂಗಲೆ ಇತ್ತು. ಸುಮಾರು ಅನೇಕ ವರ್ಷಗಳ ಹಿಂದೆ ಇಲ್ಲಿ ಒಂದು ಬಂಗಲೆಯ ಮಾದರಿಯಲ್ಲಿತ್ತು. ಈ ಬಂಗಲೆಯ ಮಾದರಿಯಲ್ಲಿ ಒಂದಷ್ಟು ವ್ಯೂ ಪಾಯಿಂಟ್ಗಳನ್ನು ಮಾಡಿಕೊಂಡು ನೇತ್ರಾವತಿ ನದಿಯ ಹರಿವು ಮತ್ತು ಅಲ್ಲಿನ ಸುತ್ತಮುತ್ತಲಿನ ಪ್ರಾಕೃತಿಕ ಸೌಂದರ್ಯಗಳನ್ನು ಅಲ್ಲಿ ಸವಿಯಲಾಗ್ತಾ ಇತ್ತು ಅನ್ನುವಂಥ ಒಂದು ಇತಿಹಾಸ ಇದೆ. ಆ ಇತಿಹಾಸಕ್ಕೆ ಪೂರಕ ಅನ್ನುವಂತೆ ಬಂಗ್ಲಗುಡ್ಡೆಯ ರಹಸ್ಯದ ಜಾಗಗಳಿಗೆ ಕೆಲವೊಂದು ಸಂದರ್ಭಗಳಲ್ಲಿ ಕುತೂಹಲಿಗರು ಹೋದಾಗ ಅಲ್ಲಿ ಉಳಿದಂತಹ ಬಂಗಲೆಗಳ ಪಳೆಯುಳಿಕೆಗಳನ್ನು ಕೂಡ ಕಂಡವರಿದ್ದಾರೆ. ಆದರೆ ಯಾವುದಕ್ಕೂ ಕೂಡ ಸಾಕ್ಷ್ಯಗಳಿಲ್ಲ. ಯಾಕಂದರೆ ಅದು ಇತಿಹಾಸ ತಜ್ಞರ ಬಳಿ ಇರಬಹುದು. ಆದರೆ ಕಾಲಾನುಕ್ರಮೇಣ ಅಲ್ಲಿ ಕಾಡು ಬೆಳೀತು, ಕಾಡು ಬಹಳ ದಟ್ಟಾರಣ್ಯವಾಗಿ ಬೆಳೆಯಿತು. ಅದರ ಕಾರಣಕ್ಕೆ ಅದು ಆ ರಿಸರ್ವ್ ಫಾರೆಸ್ಟ್ ಮೀಸಲು ಅರಣ್ಯ ವ್ಯಾಪ್ತಿಯಲ್ಲಿ ಅರಣ್ಯ ಇಲಾಖೆ ಸುಪರ್ದಿಯಲ್ಲಿರುವಂತಹ ಜಾಗ.
ಈ ಜಾಗಗಳಿಗೆ ಇಲ್ಲಿನ ವಾದಗಳೇ ಬೇರೆ. ಇಲ್ಲಿ ಪ್ರವಾಸಿಗರು ಬರ್ತಾರೆ, ಪ್ರವಾಸಿಗರು ಕಾಡುದಾರಿಗಳನ್ನು ಹಿಡಿತಾರೆ, ಅಲ್ಲಿ ಹೋಗಿ ವಿಷ ಕುಡಿದು ಆತ್ಮಹತ್ಯೆ ಮಾಡಿದಂಥವರಿದ್ದಾರೆ, ಆತ್ಮಹತ್ಯೆಗಳ ಜೊತೆಗೆ ಆ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡವರಿದ್ದಾರೆ, ಅವರ ಮೃತದೇಹಗಳು ಕೂಡ ಇರಬಹುದು ಅನ್ನುವಂಥದ್ದು. ಆದರೆ ಇಲ್ಲಿ ವೈಜ್ಞಾನಿಕವಾಗಿ ಪ್ರೂವ್ ಆಗಬೇಕಾದಂತಿರುವಂಥದ್ದು, ಈ ರೀತಿಯಾಗಿ ಹೋದಂಥವರು ಎಷ್ಟು ತಿಂಗಳ ಹಿಂದೆ ಮೃತಪಟ್ಟಿದ್ದಾರೆ ಅನ್ನುವಂಥದ್ದನ್ನು FSL ದೃಢೀಕರಿಸಬೇಕು. ಅದರ ಜೊತೆಗೆ ಯಾರೂ ಕೂಡ ಮತ್ತೊಂದು ಪ್ರಶ್ನೆ ಕೂಡ ಹೇಳುತ್ತೆ, 1.5 ವರ್ಷದ ಹಿಂದಿನ ಮೃತದೇಹ ಯಾರ ಗಮನಕ್ಕೂ ಬರಲಿಲ್ವಾ ಅನ್ನುವಂಥದ್ದು. ಈ ಭಾಗದ ಜನರ ವಾದಗಳನ್ನಷ್ಟೇ ನಾನು ಹೇಳ್ತಾ ಇರುವಂಥದ್ದು. ಅನೇಕರು ಹೇಳ್ತಾ ಇರುವಂಥದ್ದು ಆ ಜಾಗಕ್ಕೆ ಯಾರೂ ಹೋಗಲ್ಲ, ಹಾಗಾಗಿ ಅಲ್ಲಿ ಯಾರೇ ಸತ್ತರು, ಯಾರೇ ವಿಷ ಕುಡಿದ್ರು, ಯಾರೇ ಆತ್ಮಹತ್ಯೆ ಮಾಡಿಕೊಂಡ್ರು ಹೊರ ಜಗತ್ತಿಗೆ ಗೊತ್ತಾಗೋದಿಲ್ಲ ಅನ್ನುವಂಥದ್ದು. ಹಾಗಾದರೆ ಪೊಲೀಸ್ ಇಲಾಖೆ ಗಮನಕ್ಕೆ ಬರ್ತಾ ಇಲ್ಲ ಅನ್ನುವಂಥದ್ದು ಇದು ಎರಡನೇ ಪಾರ್ಟ್ನಲ್ಲಿ ಪ್ರಶ್ನಾರ್ಥಕವಾಗಿ ಉಳಿಯುತ್ತೆ. ಹಾಗಾಗಿ ಅಲ್ಲಿನ ಮೃತದೇಹಗಳನ್ನು ಯಾರೋ ಕೊಂದು ಹಾಕಿದ್ದು ಆಗಿರಲೂಬಹುದು. ಅಂದರೆ ಇದನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಅಲ್ಲಿ ಸಿಗುವಂಥ ಮೃತದೇಹಗಳನ್ನು ಆತ್ಮಹತ್ಯೆ ಅನ್ನುವ ಶರವನ್ನು ಬರೆದು ಕೇಸ್ ಕ್ಲೋಸ್ ಮಾಡುವಂಥದ್ದು ಅಥವಾ UDRನ ಅಡಿಯಲ್ಲಿ ತಂದು ಆ ಪ್ರಕರಣವನ್ನು ಮುಗಿಸುವಂಥದ್ದು ಕೂಡ ಅಷ್ಟು ಸುಲಭದಲ್ಲಿ ಸಾಧ್ಯವಿಲ್ಲ. ಯಾಕಂದರೆ ಅದರ ಒಳಗಡೆ ಹೆಣಗಳನ್ನು ತಂದು ಎಸೆದಿರುವ ಸಾಧ್ಯತೆಗಳು ಇರಬಹುದು, ಅಥವಾ ಅಲ್ಲಿ ಅದರ ಒಳಗಡೆ ಕೊಲೆಯಂಥ ಕೃತ್ಯಗಳನ್ನು ಭಾಗಿಯಾದಂಥದ್ದು ಕೂಡ ಇರಬಹುದು. ಹಾಗಾಗಿ ಈ ನಿಟ್ಟಿನಲ್ಲಿ SIT ಅಲ್ಲಿನ ಆ ಕಾಡಿನ ರಹಸ್ಯವನ್ನು ಭೇದಿಸಲು ಯಾವುದೇ ಪ್ರಕರಣವನ್ನು ಸ್ಥಳೀಯ ಠಾಣೆಗಳ ವ್ಯಾಪ್ತಿಗೆ ತರ್ತಾ ಇಲ್ಲ. ಯಾಕಂದರೆ SITಯ ಅಧಿಕೃತ ಪತ್ರಗಳಲ್ಲಿ ಉಲ್ಲೇಖ ಆಗಿದೆ, SITಯ ದಾಖಲೆಗಳಲ್ಲಿ ಉಲ್ಲೇಖ ಆಗಿದೆ. ಅವರ ಆದೇಶಗಳು ಹೊರಬಿದ್ದಂಥ ಸಂದರ್ಭದಲ್ಲೇ ಮುಂದಿನ ಅಷ್ಟು ಧರ್ಮಸ್ಥಳದ ಅಷ್ಟು ನಿಗೂಢ ಸಾವಿನ ಘಟನೆಗಳು SITಯ ವ್ಯಾಪ್ತಿಯಲ್ಲೇ, ಸೌಜನ್ಯ ಪ್ರಕರಣವನ್ನು ಹೊರತುಪಡಿಸಿ ಉಳಿದೆಲ್ಲ ಪ್ರಕರಣಗಳು SIT ವ್ಯಾಪ್ತಿಯಲ್ಲೇ ತನಿಖೆಗೆ ಒಳಪಡಬೇಕು. ಅದು ಆತ ಹೇಳಿದ 2014ರ ಹಿಂದಿನದ್ದು ಅಥವಾ 2014ರಿಂದ 25ರ ಒಳಗಿನದ್ದು ಆಗಿರ್ಬೋದು. ಅಟ್ ಪ್ರೆಸೆಂಟ್ ಇವತ್ತಿನವರೆಗಿನ ಅಷ್ಟೂ ಪ್ರಕರಣಗಳ SITಯ ವ್ಯಾಪ್ತಿಯಲ್ಲಿ ಒಳಪಡಬೇಕು. ಯಾಕಂದ್ರೆ ಇದು ಬಹಳ ದೊಡ್ಡ ಆರೋಪ, ಇಡೀ ಒಂದು ಧಾರ್ಮಿಕ ಪುಣ್ಯಕ್ಷೇತ್ರದ ನೆಲಕ್ಕೆ ಬಂದಂಥ ಆರೋಪ. ಆ ಆರೋಪದಲ್ಲಿ ಸತ್ಯತೆಗಳಿದ್ರೆ ಖಂಡಿತ ಅದರ ಮೇಲೆ ಕ್ರಮಗಳಾಗಬೇಕು. ಒಂದು ವೇಳೆ ನಿರಾಧಾರವಾದಂಥ ಆರೋಪಗಳಂತ ಆದರೆ ಅದರ ವಿರುದ್ಧವೂ ಕ್ರಮಗಳಾಗಬೇಕು. ಈ ನಿಟ್ಟಿನಲ್ಲಿ ಒಂದು ತನಿಖಾ ಸಂಸ್ಥೆ ಸ್ವತಂತ್ರವಾಗಿ ತನಿಖೆ ನಡೆಸಿದ ಮಾತ್ರಕ್ಕೆ ಮಾತ್ರ ಅದಕ್ಕೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳಿದುಕೊಳ್ಳೋಕೆ ಸಾಧ್ಯ. ಹಾಗಾಗಿ ಎಲ್ಲೋ ಒಂದು ಕಡೆ ಮೂಳೆಗಳು ಸಿಕ್ತು, ಮತ್ತೊಂದು ಮಗದೊಂದು ಅನ್ನುವಂಥ ಚರ್ಚೆಗಳ ಆಚೆಗೂ ಆ ಸಿಕ್ಕಂತಹ ಮೂಳೆಗಳ ಬಗ್ಗೆ ಅನ್ವೇಷಣೆಗಳು, ವೈಜ್ಞಾನಿಕವಾದಂತಹ ಅನ್ವೇಷಣೆಗಳು, ಸತ್ಯಶೋಧನೆಯ ಹೆಸರಿನಲ್ಲಿ ಅಲ್ಲಿ ಆಗಬೇಕಾದ ಅಷ್ಟೂ ಕಾರ್ಯಗಳನ್ನು SIT ಮಾಡಲಿಕ್ಕೆ ಹೋದಂತೆ ಕಾಣ್ತಾ ಇದೆ. ಹಾಗಾಗಿ ಯಾವುದೇ ಮೂಳೆಗಳಾಗಿರಲಿ, ಅವುಗಳು ಸಾವು ಯಾವ ರೀತಿ ಸಂಭವಿಸಿದೆ ಅನ್ನುವುದರಿಂದ ಹಿಡಿದು ಅವುಗಳ ಸಾವಿನ ಹಿಂದಿರುವಂಥವ್ರು ಯಾರು, ಅಥವಾ ಆ ಸಾವು ಆತ ಸ್ವತಃ ಆತನೇ ತಂದುಕೊಂಡದ್ದ ಅನ್ನುವಂಥದ್ರ ಜೊತೆಗೆ ಈ ಬೇರೆ ತುಂಬ ಲಾಂಗ್ ಟರ್ಮ್ನ ಹೆಣಗಳನ್ನು ಹೂತ ಪ್ರಕ್ರಿಯೆಗಳಲ್ಲಿ 6ನೇ ಪಾಯಿಂಟ್ನ ಬಗ್ಗೆ ಮಾತನಾಡ್ತಾ ಇದ್ದೀನಿ ನಾನು. ಅಲ್ಲಿ ಆ ಪ್ರಕ್ರಿಯೆಗಳಲ್ಲಿ ಆ ಮೃತದೇಹವನ್ನು ಕಾನೂನು ಪ್ರಕ್ರಿಯೆಗಳನ್ನು ನಡೆಸಿ ಹೂಳಲಾಗಿದೆ. ಯಾಕಂದರೆ ಕಾಡಿನ ಒಳಭಾಗದಲ್ಲಿ ಅಂಥದ್ದೇನಾದರೂ ಆಗಿದ್ರೆ ಅದು ಯಾರ ಗಮನಕ್ಕೂ ಬಾರದೆ ಅಲ್ಲಿ ಮೃತದೇಹ ಕೊಳೆತು ಹೋಗಿದೆ ಅನ್ನುವಂಥ ವಾದಗಳನ್ನು ಮುಂದಿಡುವಂಥದ್ದಾಗುತ್ತೆ. ಆದರೆ ನದಿಯ ತಟಗಳಲ್ಲಿ, ತಟಭಾಗಗಳಲ್ಲಿ ಜನ ನಡ್ಕೊಂಡು ಕಾಲುದಾರಿಗಳನ್ನು ಮಾಡಿರುವಂಥ ಜಾಗಗಳಲ್ಲಿ ಆ ರೀತಿಯಾಗಿ ಸಾವು ಸಂಭವಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾದಗಳು ಕೂಡ ಇದೆ. ಹಾಗಾಗಿ ಎಲ್ಲ ವಾದಗಳನ್ನು, ಅಂದರೆ ಈ ಒಂದು ಕಾಲಘಟ್ಟದಲ್ಲಿ ಈ ತನಿಖಾ ಹಂತದಲ್ಲಿ ಯಾವ ವಾದಗಳನ್ನು ಕೂಡ SIT ಅಂತ ತನಿಖಾ ಸಂಸ್ಥೆ ತಳ್ಳಿ ಹಾಕ್ತಾ ಇಲ್ಲ. ಎಲ್ಲ ವಾದಗಳಿಗೂ ಮನ್ನಣೆಗಳನ್ನು ಕೊಡ್ತಾ ಕಾನೂನಾತ್ಮಕ ಪ್ರಕ್ರಿಯೆಗಳ ಜೊತೆ ಜೊತೆಗೆ ಅಲ್ಲಿರುವಂಥ ಅಷ್ಟೂ ದಾಖಲೆಗಳನ್ನು ಸಂಗ್ರಹ ಮಾಡುವಂಥ ಕೆಲಸಗಳಾಗ್ತಾ ಇದೆ. ಪೊಲೀಸರ ಬಳಿ ಇರುವಂಥ UDR ದಾಖಲೆ ಆಗಿರ್ಬೋದು, ಪಂಚಾಯತ್ ಬಳಿ ಇರುವಂಥ ದಫನ ದಾಖಲೆಗಳಾಗಿರ್ಬೋದು, ಇಲ್ಲಿ ಸಿಕ್ಕಂಥ ಮೂಳೆಗಳು, ಅದರ ಸ್ಥಳ, ಮಹಜರು ಪ್ರಕ್ರಿಯೆ ಅಷ್ಟು ದಾಖಲೆಗಳೇನಿದೆ ಅವೆಲ್ಲವನ್ನು ಸಂಗ್ರಹಿಸಿ ಅವುಗಳನ್ನು ಕ್ರೋಢೀಕರಿಸಿ ಅವುಗಳನ್ನು ಮ್ಯಾಚ್ ಮಾಡುವಂಥ ಪ್ರಕ್ರಿಯೆ ಇದೆಯಲ್ಲ, ಇದು ಅಷ್ಟು ಇದು ಕೂಡ ಇವರಿಗೆ ಮುಂದಿನ ಸವಾಲಾಗಿ ನಿಲ್ಲುತ್ತೆ. ಹಾಗಾಗಿ ಆ ಸವಾಲಿನ ಪ್ರಕ್ರಿಯೆಯಲ್ಲಿ SIT ಮುಂದುವರಿತಾ ಇರುವಂಥದ್ದು.
ಓಕೆ ಭರತ್, ಇವಾಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.